ಅಥವಾ ತಾಕತ್ತಿಲ್ವಾ ಬಿಜೆಪಿಗೆ?
ನಮ್ಮ ವರಿಷ್ಠರು ಎಲ್ಲವನ್ನ ಗಮನಿಸ್ತಾರೆ. ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ಖಂಡಿತವಾಗಿ ತಗೊಳ್ತಾರೆ. ಯಾರೇ ಪಕ್ಷದ ವಿರೋಧಿ ಚಟುವಟಿಕೆ ಮಾಡಲಿ, ಯಾವುದನ್ನು ಸಹಿಸುವಂಥ ಪ್ರಶ್ನೆ ಇಲ್ಲ. ಅದು ಸಮಯ ಬಂದಾಗ ಸೂಕ್ತ ತೀರ್ಮಾನ ತಗೊಳ್ತಾರೆ. ಅದಕ್ಕೆ ನಮ್ಮ ಪಕ್ಷದ ವರಿಷ್ಠರು ಇದ್ದಾರೆ ಮತ್ತು ನಮ್ಮ ಪಕ್ಷ ಸಮರ್ಥವಾಗಿದೆ.
ಈಗ ನಿನ್ನೆ
ಇವತ್ತು ಒಂದು ನಿಮಿಷ ಹೇಳ್ತೀನಿ, ಇವತ್ತು ಇಡೀ ಪಕ್ಷ ನಾವು ಒಂದಾಗಿ ಚುನಾವಣೆ ಮಾಡ್ತಾ ಇದ್ದೇವೆ. 28ಕ್ಕೆ 28 ನಾವು ಗೆಲ್ತೇವೆ. ಹೋದ ಸಾರಿ ನಾವು 25 ಗೆದ್ದಿದ್ದೀವಿ, ಇನ್ಕ್ಲೂಡಿಂಗ್ ಇವತ್ತಿನ ಅಲಯನ್ಸ್ ಹಿಡ್ಕೊಂಡ್ರೆ 27 ಗೆದ್ದಿದ್ದೀವಿ.
ಸರ್,
ಇನ್ನು ಒಂದು ಹೆಚ್ಚಿಗೆ ಮಾಡ್ಕೋಬೇಕು, ಅದನ್ನು ಮಾಡ್ಕೊಂತೀವಿ.
ಆ ವಾತಾವರಣ ಇದೆ ಅಂತೀರಾ
ಹೋದ ಸಾರಿ 20ಕ್ಕೆ 25 ಗೆದ್ದಿದ್ವಿ ಅಲ್ವಾ? ಹಾಸನದಲ್ಲಿ JDS ಗೆದ್ದಿತ್ತು, ಈಗ ನಮ್ಮ ಜೊತೆ ಅಲಯನ್ಸ್ ಇದ್ದಾರೆ.
25 ಬಂದ್ರೆ
ಮಂಡ್ಯದಲ್ಲಿ ಒಂದು ನಿಮಿಷ, ಮಂಡ್ಯದಲ್ಲಿ ಸುಮಲತಾ ಅವರು ನಮ್ಮ ಬೆಂಬಲದಿಂದ ಗೆದ್ದಿದ್ರು, 27 ಆಯಿತು.
ಇಲ್ಲಿ ಯಾರಿಲ್ಲ ಸರ್, ಒಬ್ರು ಅಲೈನ್ಸ್ ಇಲ್ಲ
ಈಗ ಇನ್ನೊಂದು ಉಳಿದಿರೋದು, ಇನ್ನೊಂದು ಈ ಸಾರಿ 100% ಗೆಲ್ತೇವೆ,
ಸರ್? ಆ
ಅಲ್ಲ ಸರ್.
28 ಆಗ್ತದೆ.
ಸರ್, ನಿಮ್ಮ ಜೊತೆ ಇಲ್ಲಿ ಯಾರು ಒಬ್ರು ಅಲೈನ್ಸ್ ಇರಲ್ಲ ಸರ್.
ವಾತಾವರಣ ಇದೆನಾ? ಆ ವಾತಾವರಣ ಇದೆನಾ? 28ಕ್ಕೆ 28 ಗೆಲ್ಲೋ ವಾತಾವರಣ ಇದೆನಾ ರಾಜ್ಯದಲ್ಲಿ?
ಏನ್ ಮಾಡಿದ್ರಿ ಅಂತ?
ಹಾಂ,
28ಕ್ಕೆ 28 ಗೆಲ್ಲುವಂತ ವಾತಾವರಣ ಇದೆ ಅಂತೀರೇನಾ?
ಖಂಡಿತವಾಗ್ಲೂ ಇದೆ,
ಯಾಕೆ ನಿಮ್ಮ ಪಕ್ಷದಲ್ಲಿ ಆಂತರಿಕ
ಬರ್ಲಿದ್ರೆ
ಖಂಡಿತವಾಗ್ಲೂ ಇದೆ.
ಸಮಸ್ಯೆ
ಬರದಿದ್ರೆ ಏನ್ ಮಾಡ್ತೀರಿ?
ಈ ದೇಶಕ್ಕೆ ಸುಭದ್ರತೆ, ಈ ದೇಶಕ್ಕೆ ಒಂದು ನಿಮಿಷ, ಈ ದೇಶಕ್ಕೆ ಸುಭದ್ರತೆ, ಶಾಂತಿ, ನೆಮ್ಮದಿ ಬೇಕಾಗಿದ್ರೆ ಅದು ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗಲೇಬೇಕು ಅನ್ನೋದು ಈ ದೇಶದ ಜನರ ಸಂಕಲ್ಪ. ಒಂದು ಮಾತು ಹೇಳ್ತೀನಿ ಕೇಳಿ. ಉದಾಹರಣೆಗೆ ನಿನ್ನೆ ನೋಡಿರ್ಬೋದು ನೀವು, ಕಾಂಗ್ರೆಸ್ ಸರ್ಕಾರ ಯಾವತ್ತು ಬಂದಿದೆ ಆವಾಗ ಈ ದೇಶ ವಿರೋಧಿ ಶಕ್ತಿಗಳು, ಭಯೋತ್ಪಾದಕ ಶಕ್ತಿಗಳು ಎದ್ದೇಳ್ತವೆ, ದೇಶದ ಶಾಂತಿಯನ್ನು ಕದಡ್ತಕ್ಕಂಥ ಕೆಲಸ ಮಾಡ್ತವೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಯಾವಾಗ ಸರ್ಕಾರ ಬಂತೋ, ಸರ್ಕಾರ ಬಂದು ಒಂದು ವರ್ಷದಲ್ಲೇ ಇವತ್ತು ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಅವ್ರನ್ನ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಭಯೋತ್ಪಾದಕರನ್ನ ಅವ್ರನ್ನ ತಕ್ಷಣ ಹಿಡಿಯೋದಕ್ಕಾಗದೇ ಇರ್ತಕ್ಕಂಥ ಸರ್ಕಾರ ಏನು ಹೇಳ್ತೀವಿ, DCM ಏನು ಹೇಳಿದ್ರು ಅಂದರೆ ಶಿವಕುಮಾರು, ಇದು ಹೋಟೆಲ್ ರೆವಲರಿಗೆ ಆಗಿರೋದು ಏನು ಜಗಳ ಅಂತ ಹೇಳಿದರು. ಆದ್ರೆ ಇವತ್ತೇನಾಯಿತು? ನಿನ್ನೆ NIದವ್ರು ಏನು ಮಾಡಿದರು? ಹೆಡಮುರಿ ಕಟ್ಕೊಂಡು ಹಿಡ್ಕೊಂಡು ಬಂದಿದ್ದಾರೆ. ಈ ದೇಶದಲ್ಲಿ ಮೊದಲು ಸುಭದ್ರತೆ ಬೇಕು, ಈ ದೇಶಕ್ಕೆ ಮೊದಲು ಶಾಂತಿ ಬೇಕು, ಆಗ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ. ಅದನ್ನು ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಅದು ಈ ದೇಶದ ಜನಕ್ಕೆ ಗೊತ್ತಿದೆ. ಯಾರೇನೇ ಕಾಂಗ್ರೆಸ್ನವ್ರು ಎಷ್ಟೇ ಬೊಂಬಡ ಹೊಡಿಲಿ, 100ಕ್ಕೆ 100 ನಾವು 28 ಗೆದ್ದೇ ಗೆಲ್ತೇವೆ.
ಗೌರಿ ಲಂಕೇಶ್ ಮರ್ಡರ್ ಮಾಡಿದಾಗ ಎಷ್ಟು ದಿನದಿಂದ ಅಂಗಡಿ ಹೊಂಟಿದ್ರಿ ಆರೋಪಿ?
ಸರ್ ಆಯ್ತು, ಈ ದೇಶ
ನಾನು ದಿಂಗಾಲೇಶ್ವರ ಪೂಜ್ಯರು ಅತ್ಯಂತ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ಅತ್ಯಂತ ಪೂಜ್ಯ ಸ್ವಾಮೀಜಿಗಳು, ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ನಮ್ಮ ವಿಶ್ವಾಸ ಇದೆ. ಈ ಚುನಾವಣೆ ವಿತ್ಡ್ರಾಲ್ ಒಳಗಡೆ ಈ ಸಮಸ್ಯೆ ಬಗೆಹರಿತದೆ. ಸ್ವಾಮೀಜಿಗಳನ್ನು ಮನವೊಲಿಸೋದ್ರಲ್ಲಿ ನಮ್ಮ ಸಮಾಜದ ಎಲ್ಲ ಭಕ್ತರು ಯಶಸ್ವಿ ಆಗ್ತೀವಿ ಅಂತಕ್ಕಂಥ ವಿಶ್ವಾಸ ನಮಗಿದೆ. Thank you sir, thank you sir.
ಧಾರವಾಡ ಉಸ್ತುವಾರಿ ಸಚಿವರದ್ದು ಏನಾದ್ರು ಕೈವಾಡ ಇದೆಯಾ ದಿಂಗಾಲೇಶ್ವರ ಶ್ರೀಗಳ ವಿಚಾರದಲ್ಲಿ?
ಅಧ್ಯಕ್ಷರೇ, ಒಂದು ನಿಮಿಷ.
ಇಲ್ಲ ಇಲ್ಲ ಇಲ್ಲ, ನಾನು ಇದರಲ್ಲಿ ನಾವು ಯಾರ ಬಗ್ಗೆನೂ ಕೂಡ ರಾಜಕೀಯವಾಗಿ ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಸರ್, ಈಗ ಸರ ಅಲ್ಲ ಸರ್, ಅದಕ್ಕೆ ಅಲ್ಲ, ಸ್ವಾಮೀಜಿಗಳಿಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಗೊತ್ತಿಲ್ಲ ನನಗೆ. ಮಾಧ್ಯಮದಲ್ಲಿ ನೀವೆಲ್ಲ ಅವ್ರ ಪಕ್ಷದ ನಮ್ಗೆ ಹೆಂಗೆ ಗೊತ್ತಾಗ್ತದೆ?
ಜಿಲ್ಲಾಧ್ಯಕ್ಷ
ಮಾಧ್ಯಮದಲ್ಲಿ ನೀವು ಹೆಂಗೆ ನೋಡಿದಿರಿ, ನಾನು ಹಂಗೆ ನೋಡಿದ್ದೀನಿ.
ಸರ್, ಜಿಲ್ಲಾಧ್ಯಕ್ಷ, ನಿಮಗೆ ಪ್ರಶ್ನೆ. ರಾಮುಲು ಅವರು ಬಿಜೆಪಿ.